ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. ಪಂಚಭೂತಗಳು, ಐದು ಶಕ್ತಿಗಳು, ಐದು ಎನರ್ಜಿಗಳಂತಲೇ ಕರೀತಾರೆ. ಅಗ್ನಿ, ಪೃಥ್ವಿ, ಜಲ ಮತ್ತು ಆಕಾಶ ಹಾಗೂ ವಾಯು. ಈ ಐದು ಎನರ್ಜಿಗಳು ಸಮವಾಗಿ ಬ್ಯಾಲೆನ್ಸ್ಡ್ ಆಗಿದ್ದಾಗ ದೇಹದಲ್ಲಿ ನಿಜವಾದ ಆರೋಗ್ಯ ಅನ್ನತಕ್ಕಂಥದ್ದು ಆವೃತವಾಗಿರುತ್ತೆ. ಈ ಐದು ಎನರ್ಜಿಗಳಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆದರೂ, ಅಗ್ನಿ ಆಗ್ಬೋದು, ಜಲ ಆಗ್ಬೋದು, ಆಕಾಶ ಆಗ್ಬೋದು, ಪೃಥ್ವಿ ಆಗ್ಬೋದು, ವಾಯು ಆಗ್ಬೋದು, ಯಾವುದೇ ಒಂದು ಏರುಪೇರಾದರೂ ಕೂಡ ಹಲವು ಥರದ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ತಲೆದೋರುತ್ತೆ. ಅದರಲ್ಲಿ ಭಾಳ ಮುಖ್ಯವಾಗಿ ಅಗ್ನಿ ಅಂತಕ್ಕಂಥದ್ದು. ಅಗ್ನಿ ಅಂದರೆ ಫೈಯರ್ ಅಂತಕ್ಕಂಥದ್ದು. ಆ ಫೈಯರ್ ಅನ್ನೋದು ನೋಡಿ, 0 to 12 wind energy ಅಂತ ಕರೀತಾರೆ. ಅದಾದಮೇಲೆ 12 to 13ರಲ್ಲಿ ಈವನ್ನು ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಪ್ರೌಢ ವ್ಯವಸ್ಥೆ ಬರ್ತಾರೆ, ಅಂದರೆ ಮೆಚೂರ್ಡ್ ಆಗ್ತಾರೆ. ಅಲ್ಲಿಂದ ಫೈರ್ ಅಂತಕ್ಕಂಥದ್ದು ದೇಹದಲ್ಲಿ ಕ್ರಿಯೇಟ್ ಆಗಿ ಇನ್ this ಜನ್ರೇಷನಲ್ಲಿ 25-30ರವರೆಗೂ ಫೈರ್ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ, ಫೈರ್ ಬೇಕು. ಅದಾದಮೇಲೆ ಒಂದು 30, 35, 45ರವರೆಗೂ ಹ್ಯುಮಿಡಿಟಿ ಎನರ್ಜಿ ಅಂತಕ್ಕಂಥದ್ದು. ತದನಂತರ ನಿಮಗೆ 45, 50ರ ಮೇಲೆ ಡ್ರೈನಸ್, ತದನಂತರ ನಿಮಗೆ 60ರ ಮೇಲೆ ಕೋಲ್ಡ್ನೆಸ್ ಅಂತಕ್ಕಂಥದ್ದು ಆವೃತವಾಗುತ್ತೆ. ಅಂದರೆ ನಾವು ಸಾವಿಗೆ ಹತ್ರ ಸಮೀಪಿಸ್ತಾ ಇರ್ತೀವಿ ಅಂತಕ್ಕಂಥದ್ದು. ಈ ಐದು ಎನರ್ಜಿಗಳು ಕೂಡ ವಿಂಡು, ಹೀಟು, ಹ್ಯುಮಿಡಿಟಿ, ಡ್ರೈನೆಸ್ ಮತ್ತು ಕೋಲ್ಡ್ನೆಸ್ ಅಂತಕ್ಕಂಥದ್ದು ಐದು ಎನರ್ಜಿ ಕೂಡ. ಅದರಲ್ಲಿ ನಾನು ಹೇಳಿದೆ ಹೀಟ್ ಎನರ್ಜಿ ಅಂತಕ್ಕಂಥದ್ದು ನಿಮಗೆ 12 13ರಿಂದ 30ವರೆಗೂ, 30 ಏಜ್ವರೆಗೂ ಆ ಹೀಟ್ ಅಂತಕ್ಕಂಥದ್ದು, ಫೈರ್ ಅಂತಕ್ಕಂಥದ್ದು ದೇಹದಲ್ಲಿ ಅತಿ ಆದರೆ ಕೂಡ ತುಂಬ ಅನೇಕ ಥರದ ಸಮಸ್ಯೆಗಳು ತಲೆದೋರುತ್ತೆ. ಅದರಲ್ಲಿ ಎಸ್ಪೆಷಲಿ ಇನ್ this ಜನ್ರೇಷನಲ್ಲಿ ಈ ಫೈರ್ ಅಂತಕ್ಕಂಥದ್ದು ಜಾಸ್ತಿ ಇದ್ದಾಗ ಏನಾಗ್ತವೆ ಅಂದರೆ ಸುಮಾರು ಥರದ ಸಮಸ್ಯೆಗಳು, ಅಂದರೆ ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್ ಬರ್ಬೋದು. ಯೂರಿನ್ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು, ಮೋಷನ್ ಬರ್ನಿಂಗ್ ಆಗ್ಬೋದು, ಅಥವಾ BP ಜಾಸ್ತಿ ಆಗ್ಬೋದು, ಅಥವಾ ಈವನ್ ಎಸ್ಪೆಷಲಿ ಹುಡುಗಿಯರಲ್ಲಿ ಅರ್ಲಿ ಮೆನ್ಸಸ್ ಆಗ್ಬೋದು, ಬೇಗ ಬೇಗ ಮೆನ್ಸಸ್ ಆಗೋದು. ಎಲ್ಲ ಅಂಗಾಂಗಗಳ ಫಂಕ್ಷನ್ ಏನಾಗುತ್ತೆ ಅಂದರೆ ಬೇಗ ಬೇಗ ಆಗುತ್ತೆ. ಸೊ ಬೇಗ ಬೇಗ ಆಗೋದು, ಏರ್ ಫಾಲ್ ಆಗ್ತಕ್ಕಂಥದ್ದು, ಹೆಡ್ಏಕ್ ಆಗ್ತಕ್ಕಂಥದ್ದು, ಅಥವಾ ಕೆಲವರಿಗೆ ಮೆನ್ಸಸ್ಸು ಫ್ಲೋ ಸ್ಟಾರ್ಟ್ ಆದರೆ ನಿಲ್ಲದೇ ಇರ್ತಕ್ಕಂಥದ್ದು, ಈ ರೀತಿಯಾದ ಸಮಸ್ಯೆಗಳು ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್ ಎಲ್ಲವೂ ಕೂಡ, ಮತ್ತು ಮೈಯಲ್ಲಿ ಪಿತ್ತದ ಗಂಧೆಗಳಾಗ್ತಕ್ಕಂಥದ್ದು, ಗುಳ್ಳೆಗಳಾಗ್ತಕ್ಕಂಥದ್ದು, ಈ ರೀತಿ ಎಲ್ಲವೂ ಕೂಡ ನಾವು ಎಂಗೇಜಲ್ಲಿ ಕಾಣ್ತೀವಿ. ಅನೇಕರಿಗೆ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಯ್ತವೆ. ಯಾವಾಗ ಈ ಒಂದು ಪ್ರೌಢ ವ್ಯವಸ್ಥೆಯಲ್ಲಿ, ಪ್ರೌಢ ವಯಸ್ಕರಲ್ಲಿ ಆ ವಯಸ್ಸಿನಲ್ಲಿ ಕಾಣಿಸ್ತಾ ಇರ್ತದೆ. ಈ ರೀತಿ ಎಲ್ಲನೂ ಕೂಡ ನಾವು ಹೀಟನ್ನು ಮ್ಯಾನೇಜ್ ಆಗಿ ಇಟ್ಕೊಳ್ಳೋದು, ಅದು ಇದು ಹಿಂದೆ ಹೇಳಿದಂಥ ಸಮಸ್ಯೆಗಳೆಲ್ಲವೂ ಕೂಡ ದೈಹಿಕವಾಗಿ, ಮಾನಸಿಕವಾಗಿ ಕೆಲವು ಸಮಸ್ಯೆಗಳು ಬರ್ತವೆ. ನೀವು ನೋಡಿರ್ತೀನ, 12, 13, 15 ವಯಸ್ಸಲ್ಲಿ ಮಕ್ಕಳು ಹೇಳಿದ ಮಾತೇ ಕೇಳೋದಿಲ್ಲ. ಸುಮಾರು ಜನ ಹೆಂಗೆ ಅಂದರೆ ಬೇಗ ಬೇಗ ಮಾಡಬೇಕು ಅಂತಾರೆ. ಅಂದರೆ ಮುಂದೆ ಎಲ್ಲ ಥರದ ಈ ಕಲಿಕೆ ಆಗ್ಬೋದು, ಈ ಎಲ್ಲ ಮಾಡ್ತಕ್ಕಂಥ ಕೆಲಸಗಳು ಮುಂದಿನ ದಿನದಲ್ಲಿ ಮಾಡ್ತಕ್ಕಂಥ ಕೆಲಸನ ಅತಿ ಮುಂದಾಗೆ ಮಾಡೋಕ್ಕೆ ಮುಂದಾಗ್ತಾರೆ. ಆ ರೀತಿ ಕೂಡ ದೇಹ ಆ ಹೀಟು ಜಾಸ್ತಿ ಆದಾಗ ನಾವು ಸುತ್ತಮುತ್ತ ಇದನ್ನು ಕಾಣ್ಬೋದು. ಅಂದರೆ ಒಂದು ಹೈಸ್ಕೂಲ್ ಆಗಾಗಿಲ್ಲ, ಗಾಡಿ ಓಡಿಸ್ಬೇಕು ಅನಿಸುತ್ತೆ, ಮೊಬೈಲ್ ಯೂಸ್ ಮಾಡಬೇಕು ಅನಿಸುತ್ತೆ, ಏನು ಮಾಡಬಾರ್ದು ಅಂತೀವೋ ಅದನ್ನು ಮಾಡಬೇಕು ಅನಿಸುತ್ತೆ, ಏನು ಈ ವ್ಯಸನಗಳಾಗ್ಬೋದು ಅದನ್ನು ಕಲಿಬಾರ್ದು ಅಂತಿರುತ್ತೆ, ಬಟ್ ಅದನ್ನು ಕಲಿಬೇಕು ಅನಿಸುತ್ತೆ, ಏನೆಲ್ಲ ಮಾಡಬಾರ್ದು ಏನು ಆಗಬಾರ್ದು ಅಂತ ಅನ್ಸುತ್ತೋ ಅದೆಲ್ಲವೂ ಕೂಡ ಆಗ್ತಾ ಇರ್ತದೆ. ಒಂದಿಷ್ಟು ಏನೊಂದು 20-25ರೊಳಗಡೆ ನಾವು ಇಂಥವ್ರನ್ನ ಸುಮಾರು ಜನನ ಕಾಣ್ಬೋದು. 15-13 ವಯಸ್ಸಲ್ಲಿ ಏನೆಲ್ಲ ಮಾಡಿಕೊಂಡು ಆ ಥರದ್ದೆಲ್ಲ ಮಾಡಬಾರ್ದೆಲ್ಲ ಮಾಡಿಕೊಂಡು ಸುಮಾರು ಥರದ ಸಮಸ್ಯೆಗಳನ್ನು ತಂದ್ಕೊತಾ ಇರ್ತಾರೆ. ಅವರು ಮಾನಸಿಕವಾಗಿ ಫೈರ್ ಅವರಿಗೆ ಜಾಸ್ತಿ ಆಗಿ ಈ ರೀತಿ ಅಗ್ರೆಸಿವ್ ಆಗಿರ್ತಾರೆ. ಸೊ ಅಂಥವರಿಗೆ ನಾವು ಏನು ಮಾಡ್ಬೋದು, ಯಾವ ರೀತಿ ಅವ್ರನ್ನ ಹತೋಟಿಗೆ ತರ್ಬೋದು ಅಂದರೆ, ಭಾಳ ಮುಖ್ಯವಾಗಿ ಹಿಂದಿನವರು ನಮ್ಮ ಪೂರ್ವಿಕರು ಒಂದು ಮಾತು ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ನಮ್ಮ ಆಹಾರದಲ್ಲಿ ಕೆಲವು ಖಾದ್ಯಗಳಿದಾವೆ, ತುಂಬ ಸ್ಪೈಸಿ, ಮಸಾಲೆ, ಖಾರ, ಹುಳಿ, ಇವೆಲ್ಲವೂ ಕೂಡ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಅಂದರೆ ಈ ಹೀಟನ್ನು ಇನ್ನಿಷ್ಟು ಜಾಸ್ತಿ ಮಾಡುತ್ತೆ, ಬಾಡಿಲಿ ಸರ್ಕ್ಯುಲೇಷನನ್ನು ಜಾಸ್ತಿ ಮಾಡುತ್ತೆ, ಹೀಟನ್ನು ಜಾಸ್ತಿ ಮಾಡುತ್ತೆ ಬಾಡಿಲಿ. ಅಂದರೆ ನೀವು 12 to 13 ಅವ್ರ ಬಾಡಿಲಿ ಎಕ್ಸ್ಟ್ರೀಮ್ ಫೈರ್ ಇರುತ್ತೆ. ಆ ವಯಸ್ಸಲ್ಲಿ ಅವರಿಗೆ ತುಂಬ ಸ್ಪೈಸಿ, ಮಸಾಲೆ, ಖಾರ, ಹುಳಿನ ಜಾಸ್ತಿ ಕೊಟ್ಟರೆ ಅವ್ರ ದೇಹ ಕೂಡ ಅದೇನೇ ಬಯಸ್ತಾ ಇರ್ತದೆ. ಅದನ್ನೇ ನೀವು ನೋಡಿರ್ತೀರ, ಅದು ನಾವು ಮನೇಲಿ ಕಂಟ್ರೋಲ್ ಮಾಡ್ಬೋದು. ಎಸ್ಪೆಷಲಿ ಫಸ್ಟು ಮನೇಲಿ ಆ ಫುಡ್ಡಲ್ಲಿ ಕಂಟ್ರೋಲ್ ಮಾಡಬೇಕು. ಅಂಥವರಿಗೆ ತುಂಬ ಸ್ಪೈಸಿ ಹೇಳಿ ಮಾತು ಕೇಳ್ತಾ ಇಲ್ಲ, ನಾವು ಹೇಳಿದ್ರೆ ತದ್ವಿರೋಧವಾಗಿ ಮಾತಾಡ್ತಾರೆ, ಅಥವಾ ಏನು ಮಾಡಬಾರ್ದು ಅಂದರೆ ಹೇಳ್ತೀವೋ ಅದನ್ನೇ ಮಾಡೋಕ್ಕೆ ಮುಂದಾಗ್ತಾರೆ ಅಂದವರಿಗೆ ನೀವು ಊಟದಲ್ಲಿ ಮೊದಲಿಗೆ ಬದಲಾವಣೆ ತರಬೇಕು. ತುಂಬ ಸ್ಪೈಸಿ, ಮಸಾಲೆ, ಖಾರ, ಹುಳಿನ ಕಡಿಮೆ ಪ್ರಮಾಣ ಮಾಡ್ತಾ ಇರಬೇಕು. ಅಂಥವ್ರು ಕಣ್ ತಪ್ಪಿಸಿ ಕೂಡ ತಿಂತಾರೆ ಹೊರಗಡೆ. ನಾವು ಸುಮಾರು ಜನನ ನೋಡಿದ್ದೀನಿ, ತುಂಬ ಖಾರ ತಿನ್ನೋದು ಮತ್ತು ಉಪ್ಪನ್ನು ಹಂಗೆ ಉದುರಿಸ್ಕೊಂಡು ಅದ್ರ ಮೇಲೆ ತಿನ್ನೋದು, ಸೊ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡಿದಾಗ ಖಂಡಿತವಾಗ್ಲೂ ಮೈಂಡ್ ಕಂಟ್ರೋಲ್ ಬರಲ್ಲ. ಸುಮಾರು ಜನನ ನಾವು ಸುತ್ತಮುತ್ತ ನೋಡ್ತಾ ಇರ್ತೀವಿ, ಸಾಯೋ ವಯಸ್ಸಲ್ಲ ಸಾವಿಗೆ ಶರಣಾಗಿರ್ತಾರೆ, ಲವ್ ಮಾಡೋ ವಯಸ್ಸಲ್ಲ ಲವ್ ಮಾಡ್ತಾ ಇರ್ತಾರೆ. ಹಾಗೆ ಎಷ್ಟೋ ಜನ ಬ್ಯಾನರ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ ಈ ಇಳಿ ವಯಸ್ಸಿನಲ್ಲೇ. ಅದೆಲ್ಲವೂ ಕೂಡ ಹೀಟ್ ರಿಲೇಟೆಡ್ ಇಶ್ಯೂಸಿಂದನೇ ಆಗಿರ್ತದೆ. ಹೀಟು ಜಾಸ್ತಿ ಆಗಿ ಫುಡ್ಡು ಕೂಡ ಕರೆಕ್ಟ್ ಇಲ್ಲದೆ ಹೋಗಿ, ಸೊ ಈ ರೀತಿ ಎಲ್ಲ ಮಾಡ್ಕೊತಾ ಇರ್ತಾರೆ, ಅನಾಹುತಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಅವರಿಗೆ ಫಸ್ಟು ಬ್ಯಾಲೆನ್ಸ್ ಮಾಡಬೇಕಾಗಿರೋದು ಫುಡ್ಡಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ತುಂಬ ಸ್ಪೈಸಿ, ಮಸಾಲೆ, ಖಾರನ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಾಗ ಹೀಟ್ ರಿಲೇಟೆಡು ಅಥವಾ ಮೈಂಡ್ ಅಗ್ರೆಸಿವ್ ಆಗಿರೋದನ್ನು ನಾವು ಕಂಟ್ರೋಲ್ಗೆ ತರ್ಬೋದು. ಹಾಗೆ ಹೀಟ್ ಅಂತಕ್ಕಂಥದ್ದು ಬೇಕು. ಆ ಹೀಟ್ ಅನ್ನೋದು ನೋಡಿ 12 to 25ವರೆಗೂ ಫೈರ್ ಅಂತಕ್ಕಂಥದ್ದು ಎಕ್ಸ್ಟ್ರೀಮ್ ಆಗಿರುತ್ತೆ ಬಾಡಿಲಿ. ಆ ಫೈರ್ ಇರ್ತಕ್ಕಂಥದ್ದು ಏನಕ್ಕೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಫೈರ್ ಅಂತಕ್ಕಂಥದ್ದನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡು ಬಳಕೆ ಮಾಡಿಕೊಂಡಿದ್ದೆ ಅದಲ್ಲಿ ಅದು ಕಲಿಕೆ ವಯಸ್ಸು, ಜೀವನವನ್ನು ರೂಪಿಸ್ಕೊಳ್ಳಬೇಕಾಗಿರ್ತಕ್ಕಂಥ ವಯಸ್ಸದು. 12ರಿಂದ 25ರೊಳಗಡೆ ಏನಾರ ಕಲಿತು ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸ್ಕೊಂಡಿದ್ದೆ ಆದಲ್ಲಿ ಮುಂದಿನ ದಿನಗಳು ಸುಗಮವಾಗಿರುತ್ತೆ. ಬಟ್ ಅದನ್ನು ಮಾಡ್ತಾ ಇಲ್ಲ. ಇನ್ this ಜನ್ರೇಷನಲ್ಲಿ ಮಾಡಬಾರ್ದೆಲ್ಲ ಮಾಡಿಕೊಂಡು ಅನಾಹುತಗಳನ್ನು ಮಾಡಿಕೊಂಡು ಜೀವನನ ಹಾಳು ಮಾಡ್ಕೊತಾ ಇರ್ತಾರೆ. ಹಾಗಾಗಿ ಇದ್ರ ಕಡೆ ಯಥೇಚ್ಛವಾಗಿ ಗಮನ ಹರಿಸ್ಬೇಕು. ಆ 12 to 25, 30ವರೆಗೂ ಸರಿಯಾದ ವಿಧಿವಿಧಾನದಲ್ಲಿ ಇರ್ತಕ್ಕಂಥ ದೇಹದಲ್ಲಿ ಫೈಯರನ್ನು, ಅಗ್ನಿಯನ್ನು ಸರಿಯಾಗಿ ಬಳಕೆ ಮಾಡ್ಕೊಂಡಿದ್ದೆ ಅದಲ್ಲಿ ಒಳ್ಳೆ ಸಾಧಕರಾಗ್ತಾರೆ. ಏನಾರ ಕಲಿತು ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು, ಅಂದರೆ ನಮ್ಮ ಜೀವನಕ್ಕೆ ರೂಪಿಸ್ಕೊಳ್ಳಿಕ್ಕೆ ಬೇಕಾದಂಥ ಯಾವ್ದಾರ ಒಂದು ವಿದ್ಯೆನೋ ಕೆಲಸನೋ ಅದನ್ನು ಗಳಿಸ್ಕೊಳ್ಳಿಕ್ಕೆ ಆ ಫೈರ್ ಇರ್ತಕ್ಕಂಥದ್ದು. ಆ ಫೈಯರಲ್ಲೇ ಅನಾಹುತಗಳು ನಡೀತಕ್ಕಂಥದ್ದು. ಅದನ್ನು ತಪ್ಪಿಸ್ಬೇಕು, ಫುಡ್ಡಿಂದ ತಪ್ಪಿಸ್ಬೇಕು. ಅಥವಾ ನಿಮಗೆ ನಿಯರ್ ಬೈ ಎಲ್ಲಾರ ಯೋಗ ಸೆಂಟ್ರ್ ಇದ್ದರೆ ಮಾನಸಿಕವಾಗಿ ನಿಮಗೆ ಫೈರ್ ಜಾಸ್ತಿ ಇದ್ದಾಗ ಧ್ಯಾನ ಮಾಡ್ಬೋದು. ನಿಯರ್ ಬೈ ಯೋಗ ಸೆಂಟರ್ ಇದ್ದರೆ ಯೋಗ ಸೆಂಟರ್ಗೆ ಸೇರ್ಕೊಳ್ಳಿ, ಯೋಗಾಭ್ಯಾಸವನ್ನು ಕಲೀರಿ, ಯಥೇಚ್ಛವಾಗಿ ಧ್ಯಾನ ಮಾಡಿ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಹಿಂದೆ ಹೇಳಿದೆ ನಾನು, ಫೈರ್ ಚೆನ್ನಾಗಿದ್ದಾಗ ಬಾಡಿಲಿ ಭಾಳ ಮುಖ್ಯವಾಗಿ ಆರ್ಗನ್ಗಳ ಫಂಕ್ಷನ್ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯುತ್ತೆ. ನೀವು ನೋಡಿರ್ತೀರ ಯಂಗ್ ಏಜಲ್ಲಿ ಅನಾರೋಗ್ಯ ಅಂತಕ್ಕಂಥದ್ದಿಲ್ಲ, ಗೊತ್ತಾಯ್ತಾನ? 20, 25, 30ರವರೆಗೂ ಕೆಲವರಿಗೆ ಕೂಡ ಆ ಏಜಲ್ಲೂ ಕೂಡ ಫೈರ್ ಕಮ್ಮಿ ಇರುತ್ತೆ. ಅವ್ರು ಹೆಂಗಿರ್ತಾರೆ ಅಂದರೆ ತುಂಬ ಲೇಸಿಯಾಗಿರ್ತಾರೆ, ಅವರ ದೇಹದಲ್ಲಿ ಕಫ ಜಾಸ್ತಿ ಇರುತ್ತೆ. ಕೊನೇಲಿ ಹೇಳ್ತೀನಿ, ಆ ಕಫ ಜಾಸ್ತಿ ಇದ್ದರೆ, ಲೇಸಿನೆಸ್ ಇದ್ದರೆ, ಫೈರ್ ಕಮ್ಮಿ ಇದ್ದರೆ ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದು ಕೂಡ. ಫೈರ್ ಅಂತಕ್ಕಂಥದ್ದು ಬೇಕು. ಆ ಅಗ್ನಿ ಅನ್ನೋದು, ಫೈರ್ ಅನ್ನೋದು ನೀವು 40, 50, 60ರವರೆಗೂ ಉಳಿಸ್ಕೊಂಬಂದರೆ ಬಾಡಿಲೆಲ್ಲ ಆರ್ಗನ್ಗಳ ಫಂಕ್ಷನ್ನು ಸುಸೂತ್ರವಾಗಿರುತ್ತೆ. ನೀವು ತಿಂದಂಥ ಆಹಾರ ಫುಡ್ ಆಗೋದು, ಸಪ್ತಧಾತುವಾಗಿ ಕನ್ವರ್ಟ್ ಆಗೋದು, ದೇಹದಲ್ಲಿ ಎಲ್ಲೇ ಸ್ಟ್ಯಾಗ್ನೇಟ್ ಆಗದಿರಂಗೆ, ದೇಹದಲ್ಲಿ ಯಾವುದೇ ಸಿಸ್ಟು ಫೈಬ್ರಾಯ್ಡ್ ಆಗದಿರಂಗೆ, ದೇಹದಲ್ಲಿ ಟಾಕ್ಸಿಸನ್ ಉಳ್ಕೊಳ್ದಿರಂಗೆ ಎಲಿಮಿನೇಷನ್ ಆಗೋದು, ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀಬೇಕು ಅಂದರೆ ಬಾಡಿಲಿ ಫೈರ್ ಬೇಕು. ಅದಕ್ಕೆ ನೀವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದು, ಯೋಗ ಮಾಡೋದು, ಧ್ಯಾನ ಮಾಡೋದು, ವಾಕಿಂಗ್ ಮಾಡೋದು, ಇದನ್ನೆಲ್ಲ ನಾವು ಸುಮಾರು ಜನನ ಸುತ್ತಮುತ್ತಲೆಲ್ಲ ನೋಡ್ತಾ ಇರ್ತೀವಿ. 60, 55, 60, 70 ಆದರೂ ಕೂಡ ಸುಗಮವಾಗಿ ಸುಲಭವಾಗಿ ಓಡಾಡ್ಕೊಂಡು ಹೆಂಗಂಡಂಗೆ ಎನರ್ಜೆಟಿಕ್ ಆಗಿರ್ತಾರೆ. ಹೇಗೆ ಅಂದಾಗ ಅವ್ರ ಬಾಡಿಲಿ ಫೈರ್ನ ಅವರು ಮೇಂಟೈನ್ ಮಾಡಿದ್ದಾರೆ. ನೀವು ಕೂಡ ಫೈರನ್ನು ಮೇಂಟೈನ್ ಮಾಡೋದು. ಆ ಫೈರ್ ಜಾಸ್ತಿ ಆದರೆ ಹಿಂದೆ ಹೇಳಿದಂಥ ಸಮಸ್ಯೆಗಳೆಲ್ಲವೂ ಬರ್ತವೆ. ಸೊ ಹಾಗಾಗಿ ಫೈರ್ ಅಂತಕ್ಕಂಥದ್ದು ಜಾಸ್ತಿನೂ ಆಗಬಾರ್ದು, ಕಡಿಮೆ ಆಗಬಾರ್ದು, ಅದನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು. ನಿಮ್ಮ ಮನೇಲಿ ಅಥವಾ ನಿಮ್ಮ ಸುತ್ತಮುತ್ತ ಯಾರಿಗಾರ ಫೈರ್ ಜಾಸ್ತಿ ಆಗಿ ಹೇಳಿದ ಮಾತು ಕೇಳ್ತಾ ಇಲ್ಲ, ಮೈಂಡ್ ರೆಸ್ಟ್ಲೆಸ್ ಇದೆ, ಅಥವಾ ಹಿಂದೆ ಹೇಳಿದಂಗೆ ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್ ಇದೆ ಅನ್ನೋರಿಗೆ ನೋಡಿ, ಎಲ್ಲೇ ಅಗ್ನಿ ಅವಘಡ ಆದರೆ ಏನು ಮಾಡ್ತಾರೆ? ಅದನ್ನು ನಿಂದಿಸಲಿಕ್ಕೆ, ಅದನ್ನು ಕಡಿಮೆ ಮಾಡಲಿಕ್ಕೆ ಜಲದಿಂದ ಮಾತ್ರ ಸಾಧ್ಯ. ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ಈ ಎರಡು ತೋರು ಬೆರಳುಗಳು ಭಾಳ ಮುಖ್ಯವಾಗಿ ನಿಮ್ಮ ಬಲಗೈ ತೋರು ಬೆರಳು ಜಲವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಎಡಗೈನ ತೋರು ಬೆರಳು ಅಗ್ನಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ಎರಡು ಉಗುರಿನ ಕೆಳಗಡೆ, ಯಾಂಗ್ ಬ್ರೈನ್ನ ಕೆಳಗಡೆ ಗ್ರೀನ್ ಕಲರ್, ಯಾರಿಗೆ ಫೈರ್ ಜಾಸ್ತಿ ಆಗಿದೆ, ಮೈಂಡು ಕಂಟ್ರೋಲಲ್ಲಿಲ್ಲ, ಮೈಂಡು ಅಗ್ರೆಸಿವ್ ಆಗಿದೆ, ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್ ಇದೆ, ಏರ್ ಫಾಲ್ ಇದೆ, ಸೊ ಈ ರೀತಿ ಎರಡು ಗ್ರೀನ್ ಕಲರ್ ಡಾಟನ್ನು ಹಾಕಿ. ಹಾಗೆ ಜಲ ಅಂತಕ್ಕಂಥದ್ದು ಬಂದಾಗ ಆ ಎಲಿಮೆಂಟ್ನ ಪ್ರಕಾರ ನಂಬರ್ 4 ಗ್ರೀನನ್ನು ಕೈಯಲ್ಲಿ ಈ ರೀತಿ ಬರೆಯೋದು.
ಈ ರೀತಿ ಕೈಯಲ್ಲಿ ನಂಬರ್ 4 ಬರ್ಕೊಳ್ಳೋದು. ಅದೇ ಯಾರಿಗೆ ಫೈಯರೇ ಇಲ್ಲ, ಹಸಿವಿಲ್ಲ, ಉತ್ಸಾಹಕತೆ ಇಲ್ಲ, ದಿನದ ಪ್ರತಿಶತ ಲವಲವಿಕೆ ಇಲ್ಲ, ಯಾವುದು ಆ್ಯಕ್ಟಿವಿಟೀಸ್ ಮಾಡಲ್ಲ, ಬೆಳಗ್ಗೆ ಏಳೋದೇ ಇಲ್ಲ, ಲೇಟಾಗಿರ್ತಾರೆ, ಲೇಸಿನೆಸ್ ಇರುತ್ತೆ ಅನ್ನೋರಿಗೆ ಫೈರ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂದರೆ, ಸೊ ಹಿಂದೆ ಹೇಳ್ದಂಗೆ ಆ್ಯಕ್ಟಿವಿಟೀಸ್ ಮಾಡ್ಬೋದು. ಹಾಗೆ ಕಲರ್ ಥೆರಪಿ ಅಂತ ಬಂದಾಗ ಇದೇ ಎರಡು ತೋರು ಬೆರಳಿನ ಉಗುರಿನ ಕೆಳಗಡೆ ಈ ಸ್ಕೈ ಬ್ಲೂ ಕಲರನ್ನು ಹಾಕೋದು. ಇದರಿಂದ ಫೈರ್ ಕ್ರಿಯೇಟ್ ಆಗುತ್ತೆ, ನಿಜವಾದ ಹಸಿವಾಗುತ್ತೆ, ಒಂಥರ ಉತ್ಸಾಹಕತೆ ಕೂಡ ಆವೃತವಾಗುತ್ತೆ. ಸೊ ಹಾಗೆ ನಂಬರ್ 3 ಅಂತ ಸ್ಕೈ ಬ್ಲೂ ಕಲರಲ್ಲಿ ಇದೇ ರೀತಿ ಅಂಗೈಯಲ್ಲಿ ಬರ್ಕೊಳ್ಳೋದು. ಈ ಮನೇಲಿ ಮಕ್ಕಳು ಕಲರ್ ಹಾಕ್ಸ್ಕೊತಾ ಇಲ್ಲ, ಬರ್ಕೊತಾ ಇಲ್ಲ ಅಂದಾಗ ನೀವೇನು ಮಾಡ್ತೀರಾ, ಅವರು ಸ್ಕೂಲಿಗೆ ಕಾಲೇಜಿಗೆ ಬ್ಯಾಗ್ ತೊಗೊಂಡು ಹೋಗ್ತಾರಲ್ವ, ಆ ಬ್ಯಾಗಲ್ಲೆಲ್ಲರೂ ಬುಕ್ಕಲ್ಲಿ ನಂಬರ್ 4 ಗ್ರೀನ್ ಅಂತ, ಯಾರಿಗೆ ಫೈರ್ ಜಾಸ್ತಿ ಇದೆಯೋ ನಂಬರ್ 4 ಗ್ರೀನಲ್ಲಿ ಬರೆದು ಆ ಬುಕ್ಕಲ್ಲಿ ಇಟ್ಬಿಡಿ. ಆ 4ನೊಂದಿಗೆ ಒಡನಾಟ ಇದ್ದಾಗ ಅವರಿಗೆ ಫೈರ್ ಅಂತಕ್ಕಂಥದ್ದು ಬ್ಯಾಲೆನ್ಸಿಗೆ ಬರೋದಕ್ಕೆ ಸಹಕಾರಿ ಆಗುತ್ತೆ. ಸಾಧ್ಯವಾದರೆ 2 ಗ್ರೀನ್ ಕಲರ್ ಡಾಟ್ ಕೂಡ ಹಾಕಿ. ಅಥವಾ ಯಾರಿಗೆ ಫೈರ್ ಇಲ್ಲ, ಉತ್ಸಾಹಕತೆ ಇಲ್ಲ, ಲವಲವಿಕೆ ಇಲ್ಲ, ಅವರಲ್ಲಿ ಚೈತನ್ಯತೆ ಇಲ್ಲ ಅಂದವರಿಗೆ ನಂಬರ್ 3 ಸ್ಕೈ ಬ್ಲೂಲಿ ಬುಕ್ಕಲ್ಲಿ ಬರೆದಿಡೋದು. ಎರಡು ತೋರ್ಬೆಳ್ಳಿನ ಊರಿನ ಕೆಳಗಡೆ ಸ್ಕೈ ಬ್ಲೂ ಕಲರು ಡಾಟನ್ನು ಹಾಕೋದು. ಸೊ ಹಾಗಾಗಿ ನೋಡಿ, ಫೈರ್ ಅಂತಕ್ಕಂಥದ್ದು, ಅಗ್ನಿ ಅಂತಕ್ಕಂಥದ್ದು ದೇಹದಲ್ಲಿ ಚೆನ್ನಾಗಿದ್ದಾಗ ಎಲ್ಲ ಅಂಗಾಂಗಗಳ ಫಂಕ್ಷನ್ನು ಸುಸೂತ್ರವಾಗಿ ಚೆನ್ನಾಗಿ ನಡೆಯಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಹಾಗಾಗಿ ಫೈರನ್ನು ಮೇಂಟೈನನ್ನು ಮಾಡೋದು, ಫೈರ್ ಜಾಸ್ತಿ ಆಗ್ದಂಗೆ ನೋಡ್ಕೊಳ್ಳೋದು ಕೂಡ ಮಾಡಬೇಕು. ಅದು ನಿಜವಾದ ಆರೋಗ್ಯವನ್ನು ಉಂಟು ಮಾಡುತ್ತೆ. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.